ಬಹಳ ದೂರದಿಂದ ಆಗಮಿಸಿ
ಹಾ
ನಿನ್ನ ಯೋಗಕ್ಷೇಮವನ್ನು ವಿಚಾರಿಸುವ ಸ್ಥಾನದಲ್ಲಿರುವವಳು ನಾನು.
ಹಾ
ಆದ್ದರಿಂದ ಕ್ಷೇಮವೇ ಅಂತ ಪ್ರಶ್ನೆ.
ನಿಮ್ಮ ಅನುಗ್ರಹದಿಂದ ಕ್ಷೇಮವಾಗಿದ್ದೇವೆ.
ನೀನೇನು ಸಾಮಾನ್ಯಳೇನು ಅಲ್ವಲ್ಲ.
ಹಾ
ಪ್ರಪಂಚದಲ್ಲಿ ರಾಮಕಾರ್ಯ ದುರಂಧರನೊಬ್ಬ ಉದಯಿಸಬೇಕು ಅಂತಾದ್ರೆ ಅದಕ್ಕೊಂದು ಮಹಾ ಪುಣ್ಯಗರ್ಭ ಬೇಕು ಅಂತ ಯೋಚಿಸಿ ಯೋಚಿಸಿದ್ದು, ಅದಕ್ಕೆ ಯಾರಾಗಬಹುದು ಅಂತ ಯೋಚನೆ ಮಾಡುವಾಗ ನೀನು ದೊರಕಿದ್ದು ವಾಯು.
ಹಾ ಹ್ಮ್
ವಾಯುದೇವನ ಆ ವಿಶೇಷವಾದಂತಹ ಅನುಗ್ರಹ ಅದು ನಿನ್ನ ಮೇಲಾಗಿ ಹನುಮಂತನಂತಹ ಒಬ್ಬ ರಾಮಕಾರ್ಯ ದುರಂಧರ ಹುಟ್ಟುವಂತಹ ಹುಟ್ಟುವಂತಹ ಸಂದರ್ಭ ಬಂತು.
ಹ್ಮ್
ಇದು ಲೋಕಕ್ಕೆ ಕಲ್ಯಾಣಕಾರಕವಾದಂತಹ ಕಾರ್ಯ.
ಹಾ
ಆದ್ರಿಂದ ಅಂತಹ ವಾಯುದೇವನ ಅನುಗ್ರಹಕ್ಕೆ ಪಾತ್ರರಾದವಳು ನೀನು ಸಮೀರ ಪ್ರೀತೆ ಅಂತ ನಿನ್ನನ್ನು ನಾನು ಕರೆದದ್ದು.
ಹಾ
ವಿಶೇಷವಾದಂತಹ ಅನುಗ್ರಹ.
ಹ್ಮ್
ಹಾಗೆ ಅಂತಹ ವಾಯುದೇವರಿಂದ ಅನುಗ್ರಹೀತವಾದಂತಹ ಹನುಮಂತನಂತಹ ಒಬ್ಬ ಧೀರ ಮಾತ್ರವಲ್ಲ ವೀರ, ಅಂತಹ ಒಬ್ಬ ಮಗನನ್ನು ಹೆತ್ತು
ಹಾ ಹೌದು. ಹಾ ಹಾ
ಲೋಕ ಕಲ್ಯಾಣವನ್ನು ಸಾಧಿಸಿದ್ದಿ.
ಹ್ಮ್
ಜೊತೆಗೆ ನಿನ್ನದ್ದಾದಂತಹ ತಾಯ್ತನವ ಪರಿಪೂರ್ಣವಾದಂತಹ ಆನಂದವನ್ನು ಅನುಭವಿಸಿದ್ದಿ ಅಂತ ನಾನು ತಿಳ್ಕೊಂಡೆ.
ಹೌದು ಹೌದು.
ಆ ಭಾಗ್ಯ ಬಹಳಷ್ಟು ಜನಕ್ಕೆ ಬರುವುದಿಲ್ಲ.
ಹಾ
ಇಲ್ಲಿ ಹನುಮಂತ ಯಾವ ಕ್ಷಣದಲ್ಲಿ ಆದರೂ ಮಾತೃವಚನವನ್ನು ಉಲ್ಲಂಘನೆ ಮಾಡುವುದು, ಅಲಕ್ಷ್ಯ ಮಾಡುವುದು ಖಂಡಿತವಾಗಿಯೂ ಇಲ್ಲ.
ಹಾ ಇಲ್ವೇ ಇಲ್ಲ.
ನೀನು ಅಲ್ಲಿಂದ ಅಂಜನಾದ್ರಿಯಿಂದ ಇಳಿದು ಇಲ್ಲಿಯವರೆಗೆ ಬರಬೇಕಾದಂತಹ ಪ್ರಮೇಯ ಇರಲಿಲ್ವೇನೋ ಅಂತ ನನಗೆ ಅನ್ನಿಸ್ತಾ ಇದೆ.
ಹಾ ಯಾಕೆ?
ಯಾಕೆ? ಹನುಮಂತನ ಹತ್ರ ಹೇಳಿ ಕಳುಹಿಸಿದ್ರೆ ಅವ ಬಂದು ಈಗ ಹೇಳ್ತಾ ಇರ್ಲಿಲ್ಲ.
ಹಾ ಹಾ
ನೀನೇ ಬರಬೇಕಾದಂತಹ ಅನಿವಾರ್ಯತೆ ಹೇಗೆ ಬಂತು ಅಂತ ನಾನು ಯೋಚನೆ ಮಾಡ್ತಾ ಇರುವುದು.
ಹಾ
ಯಾಕೆಂದ್ರೆ ನಮ್ಮನ್ನು ಕಾಣಬೇಕಾದಂತಹ ಸಂದರ್ಭ ಬಂದಾಗ ಅಥವಾ ಅವಶ್ಯಕತೆಗಳು ಬಂದಾಗ ಅವನನ್ನು ಕಳುಹಿಸಬಹುದು.
ಹಾ
ನೀನು ಈ ವಯಸ್ಸಿನಲ್ಲಿ ಶ್ರಮ ತಾಳಿ ಇಲ್ಲಿಗೆ ಇದನ್ನೆಲ್ಲ ಹೊತ್ತುಕೊಂಡು ಬಂದಿದ್ದೀಯಲ್ಲ, ಈ ಬಂದಂತಹ ಕಾರಣ ಏನು ಅಂತ ನಾನು ಕೇಳಬೇಕು.
ಹ್ಮ್
ಯಾಕಂದ್ರೆ ಸುಮ್ಮನೆ ಬರುವವಳಲ್ಲ ನೀನು. ಈ ಕಪಿ ಮತ್ತು ಈ ಮನುಷ್ಯರ ಅಯೋಧ್ಯೆಯ ಸಂಬಂಧ ಇದು ಬಹಳ ಕಾಲದಿಂದ ಇರುವುದು ನಮ್ಗೆಲ್ಲರಿಗೂ ಗೊತ್ತುಂಟು.
ಹಾ ಹೌದು. ಹ್ಮ್
ಅದು ಇಂದಿಗೂ ಅನ್ಯೋನ್ಯವಾಗಿಯೇ ಇದೆ.
ಹೌದೇ ಹೌದು.
ಹೌದು. ಆದ್ರಿಂದ ಬಂದದ್ದು ಆಶ್ಚರ್ಯ ಅಂತಲ್ಲ, ಏನಾದ್ರೂ ಅದರ ಹಿಂದ್ಗಡೆಗೊಂದು ಕಾರಣವಿರಬೇಕು ಅಂತ ಊಹೆ ನನ್ನದಷ್ಟೇ.
ಹಾ
ಹೀಗೆ ಬರಬಾರ್ದು ಅಂತ ಏನು ಅಲ್ಲ.
ಅಮ್ಮ, ನೀವೇ ಹೇಳಿದರಲ್ಲ ಹನುಮನೇ ಬರಬೇಕಿತ್ತು ಅಂತ.
ಹಾ, ಬರಬೇಕಿತ್ತು ಅಂತ ಹಾಗಲ್ಲ.
ಏನೇನಿದ್ರು ಹನುಮ ಬರ್ತಿದ್ದ ಅಂತ.
ಹೌದು,
ಆದ್ರೆ ಈ ಹನುಮನೇ ಹೋಗು ಅಂತ ಹೇಳಿದ್ದು.
ಹೌದಾ?
ಹೌದಮ್ಮ.
ಹನುಮಂತ ಇಲ್ಲಿಗೆ ನಿನ್ನನ್ನು ಕಳುಹಿಸಿದ?
ಹೌದಮ್ಮ.
ಓಹೋ, ಹಾ, ಏನು?
ಏನಂದ್ರೆ ಹನುಮ ಹೇಳಿದ ಮಾತಿದು.
ಅವನಿಗೆ ಯಾಕೆ ಹೀಗೆ ಭಾವ ಬಂತೋ ಗೊತ್ತಿಲ್ಲ.
ಹಾ,
ಹನುಮ ಬದುಕಿದ್ದೇ ರಾಮನಿಗೋಸ್ಕರ.
ಹೌದು.
ಹನುಮನ ತಾಯಿ ಅಂದ್ರೆ ಸೀತೆ ಎಂಬುದಾಗಿ ಜನನಕ್ಕೆ ಕಾರಣ ಆದವಳು ಜನನಿ ಅಂತ ನನಗೆ ಹೇಳಬಹುದು, ಆದ್ರೆ ಅಮ್ಮ ಅಂತ ಹೇಳುದು ನಿಮ್ಮಲ್ಲಿಯೇ ಅವ.
ಹೌದು.
ಆದ್ರೆ ಹನುಮ ಹಿಂದಿನ ದಿನ ನನ್ನಲ್ಲಿ ಬಂದು ಹೇಳಿರುವಂತಹದ್ದು, ಅಮ್ಮ ನೀವು ಸೀತೆಯ ಬಳಿ ಹೋಗಬೇಕು, ಅಲ್ಲಿಂದ ರಾಮ ಫಲವನ್ನ ಎರಡು ತೆಗೆದುಕೊಂಡು ಬರಬೇಕು ಅಂತ.
ಹಾ, ಓಹೋ,
ಏನಾಯ್ತು ಅಂತ ಕೇಳಿದೆ.
ಹಾ,
ಆಗ ಹನುಮ ಹೇಳಿದ್ದು, ಒಂದು ವೇಳೆ ರಾಮನಿಗೂ ನನಗೂ ವೈರಭಾವ ಉಂಟಾದರೆ,
ಹ್ಮ್, ಓಹೋ, ನೋಡು, ಸರಿ, ವಿಶೇಷವಾದಂತಹ ಅನುಗ್ರಹವನ್ನು
ಹ ಹಾ ರಾಮನಿಂದ ಪಡೆದವ.
ಹನುಮ ಬಯಸಿದ ಅಲ್ವಾ?
ಹೌದು ಹೌದು ಹೌದು.
ಅಲ್ವಾ? ವಿಶೇಷವಾದಂತಹ, ಸಾಮಾನ್ಯವಾಗಿ ಹನುಮಂತನ ಮೇಲೆ ಅಥವಾ ಈ ಕಪಿ ಕೋಟಿಗಳ ಮೇಲೆ ರಾಮನ ಅನುಗ್ರಹ ಸದಾ ಸರ್ವದಾ ಇದೆ ಎನ್ನುವುದರಲ್ಲಿ ಅನುಮಾನ ಇಲ್ಲ.
ಹಾ ಹೌದು,
ಯಾಕೆಂದ್ರೆ ಈ ಹಿಂದೆ ನಡೆದಂತಹ ಘಟನೆಗಳೇ ಅದಕ್ಕೆ ಸಾಕ್ಷಿ.
ಹೌದೇ ಹೌದು.
ರಾವಣನನ್ನು ಸಂಹಾರ ಮಾಡಿ ಲಂಕೆಯಲ್ಲಿ ವಿಭೀಷಣನನ್ನು ಸ್ಥಾಪನೆ ಮಾಡುವಲ್ಲಿ ಕಪಿಗಳ ಕೊಡುಗೆ ಅತ್ಯದ್ಭುತವಾದದ್ದು.
ಹಾ ಹಾ
ಅದನ್ನು ಯಾರು ಮರೆಯುವ ಹಾಗೂ ಇಲ್ಲ.
ಹಾ ಹಾ ಹೌದು.
ಹಾಗಿರುವಾಗ ರಾಮನ ಅನುಗ್ರಹ ಇದೆ, ಸಾಮಾನ್ಯವಾದಂತಹ ಅನುಗ್ರಹ ಅಲ್ಲ. ಸದಾ ಸರ್ವದಾ ರಾಮ ಕಪಿಗಳ ಬೆನ್ನಿಗೆ ಇದ್ದಾನೆ ಅನ್ನೋದು ಲೋಕಕ್ಕೆ ಗೊತ್ತಿದೆ. ಅಲ್ಲಿ ಇವತ್ತು ಕೇಳ್ತಾ ಇದ್ದಿ ರಾಮ ಹನುಮಂತ ವಿಶೇಷವಾದಂತಹ
ಅದೇ ಹೇಳಿದ್ದು, ರಾಮನಿಗೂ ಹನುಮನಿಗೂ ಯುದ್ಧವಾದರೆ.
ಆ ವಿಶೇಷವಾದಂತಹ ಅನುಗ್ರಹವನ್ನು ಬಯಸಿದ್ದಾನೆ ಅಂತ.
ಹೌದು.
ಹೌದು, ನಾ ಸತ್ಯ ಹೇಳಬೇಕು ಅಂತಾದ್ರೆ ಕೇಳಬೇಕಾದಂತಹ ಪ್ರಮೇಯವೇ ಇಲ್ಲ. ಯಾಕೆಂದ್ರೆ ರಾಮ ನಿನ್ನ ಮಗನ ಮೇಲೆ ರಾಮನ ಅಥವಾ ನಮ್ಮ ಕರುಣೆ ಊನವಾದದ್ದೇ ಇಲ್ವಲ್ಲ.
ಹಾ ಹೌದು.
ಹಾ.
ಅದು ಅವನ ಭಾವ ಏನು ಅಂದ್ರೆ, ಒಂದು ವೇಳೆ ರಾಮನಿಗೂ ನನಗೂ ಯುದ್ಧವಾದರೆ ಅಮ್ಮ ಯಾರ ಪಕ್ಷದಲ್ಲಿ ಇರ್ತಾಳೆ?
ಹಾ. ಓಹೋ,
ಈಗ ನಿಮ್ಮ ನಿಲುವೇನು?
ಹಾ ಹಾ,
ಮಗನ ಪಕ್ಷವೋ ಅಥವಾ ಪತಿಯ ಪಕ್ಷವೋ?
ಓಹೋ, ಹೇಗೊಂದು ಸಂದರ್ಭ ಇದು ವಿಶೇಷ ನೀನು.
ಹಾ, ಈಗ ನಾನು ಹೇಳಿದ್ದು ಅಮ್ಮ ಅಂದ್ರೆ ಯಾವಾಗಲೂ ಮಗನ ಪಕ್ಷವೇ ಅಲ್ವೋ?
ಹಾ ಹಾ ಹಾ, ಇರ್ಲಿ.
ಇರ್ತೀರಾ ಅಲ್ವೋ?
ಹಾ ಹಾ,
ಇರ್ತೀರಾ ಅಂತ ಆದ್ರೆ ಅರಸಿ ಲಾಲಿಸಬೇಕು.
ಅರಸಿಲಾಲಿಸು.